ಕಾಗವಾಡದಲ್ಲಿ ಅಧಿಕಾರಿಗಳ ಸಭೆ, ಕಂಡ ಕಂಡಲ್ಲಿ ಮದ್ಯ ಮಾರಾಟ, ಕಣ್ಮುಚ್ಚಿ ಕುಳಿತ ಅಬಕಾರಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಶಾಸಕ ರಾಜು ಕಾಗೆ. ಕಾಗವಾಡ ತಾಲೂಕಿನಾದ್ಯಂತ ಕಂಡ ಕಂಡ ಕಡೆಗಳಲ್ಲಿ ಎಗ್ಗಿಲ್ಲದೆ ಅಕ್ರಮ ಮದ್ಯ ಮಾರಾಟವಾಗುತ್ತಿದ್ದು, ಈ ಕುರಿತು ನಾವು ನಿಮಗೆ ಮಾಹಿತಿ ನೀಡಿದರೆ ನೀವೇ ಅಕ್ರಮ ಮಾರಾಟಗಾರರಿಗೆ ಮಾಹಿತಿ ನೀಡಿ ಅವರನ್ನು ಬಚಾವ್ ಮಾಡುತ್ತಿದ್ದೀರಿ ಎಂದು ಶಾಸಕ ರಾಜು ಕಾಗೆ ಅಬಕಾರಿ ಅಧಿಕಾರಿಗಳನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಮಂಗಳವಾರ ದಿನಾಂಕ ಇಪ್ಪತ್ತೈದರಂದು ನಡೆದ ಅಧಿಕಾರಿಗಳ ಕೆಡಿಪಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ತಾಲೂಕಿನಾದ್ಯಂತ ಎಲ್ಲಿ ಬೇಕಾದಲ್ಲಿ ಅಕ್ರಮ ಮದ್ಯ ಮಾರಾಟವಾಗುತ್ತಿದ್ದು, ಅಧಿಕಾರಿಗಳು ಕಣ್ಮುಚ್ಚಿಕೊಂಡಿದ್ದೀರಿ. ಕೂಡಲೇ ಅಕ್ರಮ ಮದ್ಯ ಮಾರಾಟದ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ಎಚ್ಚರಿಕೆ ನೀಡಿದರು.
ಅಂತ ಬ್ರ್ಯಾಂಡ್ ಇರ್ತದೆ, ಮಾರ್ಕೆಟ್ ತಂದು ಮಾರೋರು ಸರ್. ಅವರಲ್ಲಿ ಚೀಪ್ ಬ್ರ್ಯಾಂಡ್ ಎಪ್ಪತ್ತು ರೂಪಾಯಿ ಸರ್ ಸ್ಟಾರ್ಟಿಂಗ್. ನಮ್ಮಲ್ಲಿ ಚೀಪ್ ಬ್ರ್ಯಾಂಡ್ ಅರವತ್ತ್ಮೂರು ರೂಪಾಯಿ ಸರ್. ಹಾಗಾಗಿ ಏಳು ರೂಪಾಯಿ ನಮ್ದೇ ಕಮ್ಮಿ ಇರೋದ್ರಿಂದ ತಂದು ಮಾರೋರು ಸರ್. ಈಗ ಹೈ.
ಅಂದರು ಪ್ರತಿಯೊಂದು ಊರಾಗ ಇರೋರು ನಿಮ್ಮ ಗಮನಕ್ಕ ಬರಲ್ಲ, ಬರ್ತಾ ಬಂದಿರ್ತೈತಿ, ಎಲ್ಲ ಮಾಹಿತಿ ಇರ್ತೈತಿ. ನಾವ್ ಹೇಳಿದ್ವಿ ಅಂದ್ರೆ ಹಿಡಿದಾಕ ಹೋಗಿದ ಪೈಲ ಅವ್ರಿಗೆ ಇನ್ಫಾರ್ಮೇಶನ್ ನೀವ ಕೊಡ್ತೀರಿ. ನಾವು ನಿಮ್ಮ ರೇಡ್ ಮಾಡಕ್ ಬರೋದೇವು, ನಿಮ್ಮ ಮನ್ಯಾಗ ಇದ್ದದ್ದು ಬಾಟ್ಲಿಗಳೆಲ್ಲ ತೆಗೆದು ಇಡುತ್ತೆ. ನಾನು ಅನ್ಸಿಕೆ ಹೇಳತ್ತೇನ, ನಾ ಇದನ್ನ ಇದ್ದಿದ್ದು ರೈಟ್ ಆರ್ ರಾಂಗ್, ಇದು ಇರ್ಬೇಕು ಇರಬಾರ್ದು. ನನಗೆ ಮಾಹಿತಿ ಬರ್ತದೆ. ನಾ ಹೇಳಿದ hundred percent correct, hundred percent wrong ಅಂತ ಒಂದು ಮಾಹಿತಿ ಪ್ರಕಾರ ಅವ್ರು ಮಾಹಿತಿ ಹೋದಿದ್ದೆ ನಾವು ತೆಗೆದಿಟ್ಟಿರ್ತಾರೆ. ನೀವು ನಮಗೆ ಹೇಳ್ತೀರಿ, ಏ ಇಲ್ಲ ಸರ್, ಒಂದು ಬಾಟ್ಲಿ ಬರಾಕತ್ತಿಲ್ಲ. ಅಲ್ಲಿ ಓಣೆ ನಾವು ಯಾವಾಗ ಅಲ್ಲಿ ಹೆಣ್ಮಕ್ಳ ಕಂಪ್ಲೇಂಟ್ ಬಂದಾಗ ಹೆಣ್ಮಕ್ಳು ಕಂಪ್ಲೇಂಟ್ ಮಾಡ್ದಾರ, ಸರ್ ನಮ್ಮ ಓಣ್ಯಾಗ ಇಲ್ಲಿ ಮಾರಾಕತ್ತಾರು, ಈ ಓಣ್ಯಾಗ ಈ ಮನುಷ್ಯ ಪ್ರಾಪರ್ ಇವತ್ತು ಮಾರಿದಾಗ ನಾವು ನಿಮಗದೇ ಹೇಳ್ತೇವೆ, ಪೊಲೀಸರಿಗೆ ಹೇಳ್ತೇವೆ. ಏನ್ರಿ ನೀವು ಅಲ್ಲಿ ಇನ್ಫಾರ್ಮೇಶನ್ ಕೊಡ್ತೇವೆ, ಪೈಲ ನಾವು ರೇಡ್ ಬರೋದೇವು, ಎಲ್ಲ ತೆಗೆದಿಡ್ತೀವಿ ನಾವು ತೆಗೆದಿಟ್ಟಿರ್ತಾರೆ. ನೀವು ನಮಗೆ ಹೇಳ್ತೀರಿ ಏನು ಇಲ್ಲ ಸರ್, ಅವ ಹೋಗಿ ಚೆಕ್ ಮಾಡಿದ್ವಿ ಇಲ್ಲ ಕಡೆ ಹಿಂಗೆ ಆಗಬಾರ್ದು.
ಇನ್ನು ಜೆಜೆಎಂ ಕಾಮಗಾರಿ ತಾಲೂಕಿನಾದ್ಯಂತ ಹಳ್ಳ ಹಿಡಿದಿದ್ದು, ಜೆಜೆಎಂ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಕಠಿಣ ಕ್ರಮ ಕೈಗೊಳ್ಳುತ್ತೇನೆಂದು ಜೆಜೆಎಂ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದರು.
ಸರ್.
ನಾ ಏನ್ ಕೇಳಿ ಮಂಸೂರಿ ಡ್ರಾ ಮಾಡಿದ್ರೆ ನೀವ ಎಲ್ಲರ ಇದ್ರಲ್ಲಪ್ಪ ನೀವ
ಕರಿಮಠ ಸರ್. ಸರ್, ಒಂದು ನಿಮಿಷ ಸರ್. ಸರ್, ಲೋ ಮಂಗಸೂಳಿ ಹೋದಾದ್ರಿ. ಆಮೇಲೆ ವಿವಿಧ ಏನು ವಸ್ತುಗಳು ಅದಾವ ಸರ್, ಅವು ಬೇರೆ ಬೇರೆ ಎಸ್ಟಿಮೇಟ್ಗಳು ತಗೊಂಡಿವಿ ಸರ್.
ಹ್ಮ್ ಅವೆಲ್ಲ ಆಗಿದಾವ ಕಂಪ್ಲೀಟ?
ಹಾಂ, ಎಲ್ಲ ಕಂಪ್ಲೀಟ್ ಆಗಿದೆ.
ಅಂದ್ರೆ ಎಲ್ಲಾ ಊರು ನೀವು ಜೆ ಜಿ ಅಂತ ಹೇಳಕತ್ತೀರಿ.
ಹಾಂ ಸರ್.
ಜೆ ಜಿ ಎಂ ಯಾವ ಊರು ಹೇಳ್ರಿ ನೀವು, ಯಾವತ್ತು ಒಂದು ಊರು ಹೇಳ್ರಿ.
ಊರುಗಳು ಸರ್, ಲೋಕುರ ಲೋಕುರ ಭಗತ್ಮಾಳ, ಮಂಗಸೂಳಿ ಕರಿಮಠ ಸರ್, ಮಂಗಸೂಳಿ ಊರ್ರಿ, ಮಂಗಸೂಳಿ ಇನಾಮದಾರ್ ವಸ್ತಿ, ಮಂಗಸೂಳಿ ಮಾಳಿ ವಸ್ತಿ, ಮಂಗಸೂಳಿ ಪಂಚ
ಹಂಗ್ ಬೇಡ್ರಿ, ಊರು ತಗೋದಿಲ್ಲ.
ಲೋಕುರ, ಮಂಗಸೂಳಿ,
ಮಸರೆ ಹಿಡ್ಕೊಂಡು ಹೇಳಿಲ್ಲ ಅಂದ್ರ ಕೇಳ್ತಿ. ಈಗ ಹೇಳಿಲ್ರಿ ಎಲ್ಲಾರಿಗೆ ಹೋಗಿ ಯಾವ ಊರಾಗ ಎಷ್ಟು ಗುಡಿ ಇದಾವ ಅಲ್ರಿ. ನಾವು ಜವಾಬ್ದಾರಿ ಸ್ಥಾನದಾಗಿದ್ದೀವಿ, ನಮ್ಗೆ ಮಾಹಿತಿ ಇರಲಿಲ್ಲ ಅಂದ್ರೆ ನಮ್ಮನ್ನ ತಂದು ಯಾರು ನೋಡೈತಿ? ನೀವು ಯಾವ್ಯಾವ ಊರು ಜೆ ಜೆ ಎಂ ನಾವು ತಗೊಂಡಿವು, ಎಷ್ಟು ರೊಕ್ಕ, ಎಷ್ಟು ಎಸ್ಟಿಮೇಟ್ ಐತಿ, ಎಷ್ಟು ಖರ್ಚು ಮಾಡಿದೀವು, ಎಷ್ಟು ಉಳ್ದೈತಿ, ಪಟ್ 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 ಹೇಳಿ ನೋಡು. ಈಗ ಬಾಯಿ ನೋಡಿ ಹೇಳ್ಬೇಡ.
ಹಾಂ ಸರ್, ಈಗ ಹೇಳ್ತೇನೆ.
ಹೇಳ್ತಾನೆ ನಾನು ಇದು ಈ ಬುಕ್ ನೋಡಂಗಿಲ್ಲ.
ಅದರಂತೆ ಕೇವಲ ಪರಿಸರ ದಿನಕ್ಕೆ ಸಸಿ ನೆಡುವುದಕ್ಕೆ ಸೀಮಿತವಾಗಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮರುದಿನವೇ ಆ ಗಿಡ ಯಾವ ಸ್ಥಿತಿಯಲ್ಲಿದೆ ಎಂದು ಅತ್ತ ತಿರುಗಿಯೂ ಸಹ ನೋಡದೇ ಇರುವುದು ಅರಣ್ಯ ಇಲಾಖೆಯ ಕಾರ್ಯವೈಖರಿಗೆ ಬೇಸರ ವ್ಯಕ್ತಪಡಿಸಿದರು. ಇದಲ್ಲದೆ ಸಂಭಾವ್ಯ ಪ್ರವಾಹ ಎದುರಿಸಲು ಎಲ್ಲ ಅಧಿಕಾರಿಗಳಿಗೆ ಆಯಾ ನೋಡಲ್ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿದ್ದು ಪ್ರವಾಹ ಪೀಡಿತ ಗ್ರಾಮಗಳ ನೋಡಲ್ ಅಧಿಕಾರಿ, ಆಯಾ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ, ಪಿಡಿಒ ಸಮನ್ವಯ ಸಾಧಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಕಾಗವಾಡ ತಾಲೂಕಾ ಪಂಚಾಯಿತಿ ಎಇಒ ಈರಣ್ಣ ವಾಲಿ, ಜೆಜೆಎಂ ಅಧಿಕಾರಿ ರವೀಂದ್ರ ಮುರ್ಗಾಲಿ, ಬಿಇಒ ಎಂಆರ್ ಮುಂಜಿ, ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗಿ, ಲೋಕೋಪಯೋಗಿ ಇಲಾಖೆಯ ಜೆಎಂ ಹಿರೇಮಠ್, ಅಥಣಿ ತಾಲೂಕಾ ಪಂಚಾಯಿತಿ ಎಇಒ ಶಿವಾನಂದ್, ಹೆಸ್ಕಾಂ ಅಧಿಕಾರಿ ರವೀಂದ್ರ ಮಾಳಿ, ಅಬಕಾರಿ ಇಲಾಖೆಯ ಮಹಂತೇಶ್ ಬಂಡ್ಗರ್, ಅರಣ್ಯ ಇಲಾಖೆಯ ಪ್ರಶಾಂತ್ ಗಾನ್ಗೇರ್ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ತಾಲೂಕಾಡಳಿತದ ಅಧಿಕಾರಿಗಳು, ತಾಲೂಕಾ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ತಿಂಗಳು ಇದು ಗಂಟಲು ರೋಗದ ಲಸಿಕಾ ಅಭಿಯಾನವನ್ನು ನಾವು ಮಾಡ್ತೇವೆ. ಇದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅದೇ ಥರ ನಮ್ಮ ಕಾಗವಾಡ
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.